ಸರ್, ಕೇಳ್ಪಟ್ಟೆ ನಾನು, ಇಲ್ಲಿ ಹಳೆ ಸೀರೆಗಳನ್ನ ಕೊಟ್ರೆ ನಮಗೆ ಕೈ ತುಂಬಾ ಅಮೌಂಟ್ ಕೊಡ್ತಾರೆ ಅಂತ ಕೇಳ್ಪಟ್ಟೆ, ಅದು ನಿಜಾನಾ?
ಹೌದು, ನಿಜಾನೇ, ನಿಜ.
ಇದು ಎಷ್ಟು ಕೊಟ್ರಿ ಇದಕ್ಕೆ ಅಮೌಂಟ್ ಈ ಒಂದು ಸೀರೆಗೆ?
ಈ ಸೀರೆಗೆ 5,000 ರೂಪಾಯಿ.
ಬೆಲೆ?
ಒಂದು ಸೀರೆ ಬೆಲೆ 30,000 ರೂಪಾಯಿ ತನಕ ಕೊಡ್ತೀವಿ. ಆದ್ರೆ ನಾಲ್ಕೇ ಸೀರೆ 1 ಲಕ್ಷ.
ಹಾ ಫ್ರೆಂಡ್ಸ್, ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಇವತ್ತು ನಾನು ಶಿವಮೊಗ್ಗದಲ್ಲಿ ನೋಡ್ಬೋದು, ಹಳೆ ಸೀರೆಗಳನ್ನ ಕೊಟ್ರೆ ನಮ್ಗೆ ಇಲ್ಲಿ ಕೈ ತುಂಬಾ ಅಮೌಂಟ್ ಕೊಡ್ತಾರೆ. ಆ ಒಂದು ಶಾಪಿಗೆ ಬಂದಿದ್ದೀನಿ. ನೀವು ಕೂಡ ಶಿವಮೊಗ್ಗಕ್ಕೆ ಬಂದ್ರೆ ಮಿಸ್ ಮಾಡಬೇಡಿ. ಮತ್ತೆ ಶಿವಮೊಗ್ಗದವರು ಕೂಡ ಇವಾಗ ಇಲ್ಲಿ ನಾವು ಮಾತಾಡೋಣ, ಏನು ಯಾವ ತರ ಸೀರೆ, ನಮ್ಗೆ ಎಷ್ಟು ಅಮೌಂಟ್ ಕೊಡ್ತಾರೆ, ಎಷ್ಟು ಸೀರೆಗೆ ಏನು ಅನ್ನೋದು ಪೂರ್ತಿ ಡೀಟೇಲ್ಸ್ ಇಲ್ಲಿ ನಾವು ಇವಾಗ ನಮ್ಗೆ ತಿಳಿಸ್ಕೊಡ್ತಾರೆ ಇಲ್ಲಿ ಅಂಕಲ್. ಸರ್ ನಮಸ್ತೆ.
ನಮಸ್ತೆ ಸರ್,
ಸರ್, ಈ ಒಂದು ಪ್ಲೇಸ್ ಲೊಕೇಟ್ ಆಗಿರೋದು
ನಮ್ದು Gopi circle.
Gopi circle,
Gopi circle Srinidhi ಅಂಗಡಿ ಕೆಳಗಡೆ.
ಶ್ರೀನಿಧಿ ಅಂಗಡಿ ಕೆಳಗಡೆಗೆ. ಸರ್, ಕೇಳ್ಪಟ್ಟೆ ನಾನು, ಇಲ್ಲಿ ಹಳೆ ಸೀರೆಗಳನ್ನ ಕೊಟ್ರೆ ನಮಗೆ ಕೈ ತುಂಬಾ ಅಮೌಂಟ್ ಕೊಡ್ತಾರೆ ಅಂತ ಕೇಳ್ಪಟ್ಟೆ, ಅದು ನಿಜಾನಾ?
ಹೌದು, ನಿಜಾನೇ, ನಿಜ
ಹಾ ಹೇಳಿ ಸರ್, ಹಂಗಾದ್ರೆ ಇವಾಗ ಯಾವ ತರ ಏನು?
ಸರ್. ಯಾವ ತರ ಆದ್ರೆ ನಮ್ದು ಹಳೆ ಸೀರೆ ಆದ್ರೆ ಕಾಂಜೀಪುರಂ, ಬನಾರಸು, ಮೈಸೂರು ಸಿಲ್ಕು, ಧರ್ಮಾಪುರಂ ಸೀರೆ, ಈ ತರ ಅರ್ಧ ಹೋಗಿರೋ ಸೀರೆನು ಯಾವ್ದು ರೀ ಕಂಡೀಷನ್ ಇದ್ರೂ ಸರಿ ತಗೊಳ್ತೀವಿ.
ಹಾ ಸರ್. ಹಾ,
ಆದ್ರೆ ತಗೊಳ್ತೀವಿ.
ಇವಾಗ ಸೀರೆ ಸುಟ್ಟೋಗಿದ್ರೆ ಸರ್?
ಆದ್ರೆ ಜರಿಕ್ ಮಾತ್ರ ಬೆಲೆ, ರೇಷ್ಮೆಗೆ ಬೆಲೆ ಇಲ್ಲ, ಜರಿಕ್ ಮಾತ್ರ ಬೆಲೆ ಇದೆ, ಜರಿಕ್ ಮಾತ್ರ ಬೆಲೆ.
ಹಾ
ಆದ್ರೆ ಪ್ಯೂರ್ ಜರಿಗ ಇರ್ಬೇಕು.
ಹಾ
ನಿಮ್ಗೆ ಒಂದ್ ಸ್ಟಾರ್ಟಿಂಗ್ ರೇಟ್ 1,000 ರೂಪಾಯಿಂದ 30,000 ರೂಪಾಯಿ ತನಕ ತಗೊಳ್ತೀವಿ ಜರಿ.
ಹಾ ಹಾ
ಜರಿ ಮೇಲೆ ಡಿಫ್ರೆಂಟ್ ಆಗುತ್ತೆ.
30,000 ರೂಪಾಯಿ ತನಕ ಕೊಡ್ತೀರಾ ಒಂದು ಸೀರೆ ಬೆಲೆ?
ಹೌದು, ಒಂದು ಸೀರೆ ಬೆಲೆ 30,000 ರೂಪಾಯಿ ತನಕ ಕೊಡ್ತೀವಿ. ಆದ್ರೆ ಜರಿ ಮೇಲೆ ಡಿಫ್ರೆಂಟ್ ಆಗುತ್ತೆ.
ಜರಿ ಮೇಲೆ.
ಜರಿ ಮೇಲೆ ಡಿಫ್ರೆಂಟ್ ಆದ್ರೆ ಪ್ಯೂರ್ ಜರಿ ಇದ್ರ ಮಾತ್ರ.
ಹಾ ಹಾ 30,000 1,000ದಿಂದ ಸ್ಟಾರ್ಟ್ ಆಗುತ್ತೆ ಹಂಗಾದ್ರೆ ಮಿನಿಮಮ್ ಅಮೌಂಟ್.
ಆದ್ರೆ ಒಂದ್ ವಾವ್, ಹೌದು.
ತೋರಿಸ್ತೀರಾ ಸರ್ ಯಾವ ತರ ಜರಿ ಏನು ಅಂತ?
ಹಾ, ತೋರಿಸ್ತೀನಿ ಬನ್ನಿ.
ಕನ್ಫ್ಯೂಷನ್ ಆಗುತ್ತೆ ಜನರಿಗೆ, ತೋರಿಸ್ಬಿಡಿ.
ಆಯ್ತು, ತೋರಿಸ್ತೀನಿ ನೋಡಿ. ನೋಡಿ, ಈ ತರ ಸೀರೆಗಳು. ಈ ತರ ಸೀರೆ ಇದ್ರೆ ಸ್ಟಾರ್ಟಿಂಗ್ ರೇಟ್ ನಿಮ್ಗೆ ಒಂದ್ ಸೈಡ್ ಬಾರ್ಡರ್ಗೆ 2,000 ರೂಪಾಯಿ.
ಹಾ,
ಅದೇ ಡಬಲ್ ಸೈಡ್ ಬಾರ್ಡರ್ ಇದ್ರೆ 4,000 ರೂಪಾಯಿ ಬರುತ್ತೆ. ಈ ತರ ಸೀರೆಗಳು ಬಾರ್ಡರ್ ಮೇಲೆ ಲೆಕ್ಕ.
ಯಾವ ತರ? ಈ ತರ.
ಈ ತರ ಸೀರೆಗಳು, ಇದು ಸಿಂಗಲ್ ಬಾರ್ಡ್ರು, ಇದು ಡಬಲ್ ಬಾರ್ಡ್ರು.
ಹಾ
ನಿಮ್ ಸೀರೆ ಮೇಲೆ ಡಿಫ್ರೆಂಟ್ ಆಗುತ್ತೆ. ಇದು ಜರಿ ಇದ್ರೆ ನೈಸ್ ಜರಿ ಬಂದ್ರೆ ಅದು ಒಂದ್ ರೇಟ್ ಆಗುತ್ತೆ, ದಪ್ಪ ಜರಿ ಬಂದ್ರೆ ಅದು ಒಂದ್ ರೇಟ್ ಆಗುತ್ತೆ, ಜಾಸ್ತಿ ಆಗುತ್ತೆ ನಿಮ್ಗೆ.
ಹಾ
ಜರಿ ಮೇಲೆ ಡಿಫ್ರೆಂಟ್ ಆಗಿ ರೇಟ್, ಇದು ಅಮೌಂಟ್ ಜಾಸ್ತಿ ಆಗುತ್ತೆ, ಇನ್ಕ್ರೀಸ್ ಆಗುತ್ತೆ ನಿಮ್ಗೆ.
ಇವಾಗ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಈಗ ಸಿಟಿಯಲ್ಲಿ ಆಯ್ತು ಹಳ್ಳಿ ಆಯ್ತು, ತುಂಬಾ ಜನ ಗೊತ್ತಿಲ್ಲ. ಇವಾಗ ಸೀರೆನ ತಗೊಂತಾರೆ, ಅದೆಲ್ಲ ಯೂಸ್ ಮಾಡ್ಕೊಂಡು ಕೊಟ್ಬಿಡ್ತಾರೆ, ಸೆಲ್ ಅಲ್ಲ, ಇವಾಗ ಬೇರೆ ಕಡೆ ಕೊಟ್ಟು ಮತ್ತೆ ಏನಾದ್ರು ಹೊಲಿಸ್ತಾರೆ, ತಡಿ ಗಿಡಿ ಈ ತರ ಹೊಲ್ಸೋದು, ಇಲ್ಲ ಬೇರೆ ಯಾರಿಗಾದ್ರೂ ಕೊಟ್ಬಿಡ್ತಾರೆ.
ಪಾತ್ರೆಗೆ ಹಾಕೋದು ಆ ತರ ಇದ್ದಾರೆ.
ಅವ್ರಿಗೆ ಈ ತರ ಐಡಿಯಾ ಇರೋದಿಲ್ಲ. ನಾವು ಸೀರೆನೂ ಹಳೆ ಸೀರೆನೂ ಕೊಟ್ಟು ಅಮೌಂಟ್ ಅನ್ನ ತಗೋಬಹುದು ಅಂತ ಗೊತ್ತಿರೋದಿಲ್ಲ. ನಾವಿವಾಗ 2,000 ರೂಪಾಯಿ ಕೊಟ್ಟು ಸೀರೆ ತಗೊಂಡ್ವಿ ಅಂತಂದ್ರೆ ನಾವು 5,000 ರೂಪಾಯಿ ನಿಮ್ಗೆ ಸೆಲ್ ಮಾಡ್ಬೋದು ಜರಿ ಇದ್ರೆ.
ಅದೇ ಸರ್, ಹಳೆಗಾಲದಿದ್ರೆ 2,000 ರೂಪಾಯಿ ತೊಗೊಂಡ್ರೆ 5,000 ರೂಪಾಯಿ ಇಲ್ಲ, 20,000 ರೂಪಾಯಿ ಬೇಕಾದ್ರೆ ಸೇಲ್ ಮಾಡ್ಬೋದು.
ಹಾ
ಆದ್ರೆ ಹಳೆ ಸೀರೆಗಳು ಇರ್ಬೇಕು. ಇವಾಗ ಹೊಸದಾಗ ಬರೋದು ಸೀರೆ ಬರಲ್ಲ.
ಹಾ ಹಳೆ ಸೀರೆ ಇರ್ಬೇಕು.
ಹಳೆ ರೇಷ್ಮೆ ಸೀರೆಯಲ್ಲಿ ಮಾತ್ರ ಬರೋದು. ಮೈಸೂರು ಸಿಲ್ಕು, ಕಾಂಜೀಪುರಂ, ಬನಾರಸು, ಧರ್ಮಾಪುರಂ ಸೀರೆಯಲ್ಲಿ ಬರುತ್ತೆ.
ಹಾ,
ಇವಾಗ ಲೇಟೆಸ್ಟ್ ಅಲ್ಲಿ ಬರಲ್ಲ ನಿಮ್ಗೆ.
ಅದ್ ಹೆಂಗ್ ಚೆಕ್ ಮಾಡ್ತೀರಾ ಸರ್ ನೀವು?
ಇವಾಗ ಕಲ್ಲಲ್ಲಿ ಉಚ್ಚಿ ನೀವು ತಗೊಂಬಂದಿದ್ದೀರ ಅಂತ ನೋಡಿ, ಈ ಸೀರೆ ತಗೊಂಬಂದಿದ್ದೀರಾ, ಈ ಸೀರೆನ ಹಿಂಗ್ ಉಚ್ತೀವಿ, ಟೆಸ್ಟ್ ಮಾಡ್ತೀವಿ.
ಹಾ ಹಾ ಹಾ
ಈ ತರ ಬಂದ್ರೆ ಪ್ಯೂರ್ ಜರಿ.
ಈ ತರ ವೈಟ್ ಬರ್ಬೇಕಾ?
ಈ ತರ ವೈಟ್ ಬರಬೇಕು. ಈ ತರ ಬಂದ್ರೆ ಪ್ಯೂರ್ ಜರಿ ಅಂತ.
ಹಾ ಹಾ,
ಇದು ತಾಮ್ರ ಜರಿ.
ತಾಮ್ರ ಜರಿ,
ಹೌದು ನೋಡಿ, ಇದನ್ನ ಹಿಂಗ್ ಟೆಸ್ಟ್ ಮಾಡಿದ್ರೆ ಕೆಂಪು ಕಲರ್ ಬರುತ್ತೆ.
ಈ ಕೆಂಪ್ ಕಲರು ಆ ತರ ಬಂದ್ರೆ ಅದನ್ನ ತಗೊಳಲ್ಲ ನೀವು.
ಕೆಂಪು ಕಲರ್ ಬಂದ್ರೆ ತಾಮ್ರ ಜರಿ ತಗೊಳಂಗಿಲ್ಲ, ತಗೊಳಂಗಿಲ್ಲ, ವೈಟೇ ಬರಬೇಕು.
ಈ ತರ ವೈಟೇ ಬರ್ಬೇಕು. ಅದು ಹೆಂಗ್ ನೀವು ಯಾವ ತರ ಈಗ ಇಷ್ಟೇ ಅಮೌಂಟ್ ಅಂತ ಹೆಂಗ್ ನೀವು ಫಿಕ್ಸ್ ಮಾಡ್ತೀರಾ ಈ ಒಂದ್ ಸೀರೆಗೆ?
ಜರಿ ಬಾರ್ಡರ್ ಮೇಲೆ ಲೆಕ್ಕ, ಬಾರ್ಡರ್ ಮೇಲೆ ಲೆಕ್ಕ ಜರಿ.
ಬಾರ್ಡರ್ ಮೇಲೆ ಯಾವ್ದು ತೋರಿಸಿ ಜರಿ.
ಈ ತರ ಜರಿ ಇದ್ರೆ ಬಾರ್ಡರ್ ಮೇಲೆ ಲೆಕ್ಕ. ಇದು ಸಿಂಗಲ್ ಬಾರ್ಡ್ರು, ಬಾರ್ಡರ್ ಅಗಲ ಇದೆ, ಸ್ವಲ್ಪ ದೊಡ್ಡದಿದೆ, ಅದೇ ಸಿಂಗಲ್ ಬಾರ್ಡ್ರು ನಿಮ್ಗೆ 2000 ರೂಪಾಯಿ ಬರುತ್ತೆ ಮಿನಿಮಮ್.
ಹಾ ಹಾ,
ಅದೇ ಜರಿ ಮಿನಿಮಮ್ ಮಿನಿಮಮ್.
2000 ರೂಪಾಯಿ ಮಿನಿಮಮ್.
ಅದೇ ಡಬಲ್ ಸೈಡ್ ಇದ್ರೆ ನಿಮಗೆ 4000 ರೂಪಾಯಿ ಬರುತ್ತೆ.
ಡಬಲ್ ಸೈಡು ಎರಡು ಕಡೆ ಇರ್ಬೇಕು, 4000 ಬರುತ್ತೆ.
ಎರಡು ಕಡೆ ಇದ್ರೆ 4000 ರೂಪಾಯಿ ಬರುತ್ತೆ ಸ್ಟಾರ್ಟಿಂಗ್ ರೇಟು.
ಈ ತರ ಇರ್ಬೇಕು. ಇದೇ ಜರಿ ಅಲ್ವಾ ನೀವ್ ಹೇಳ್ತಾ ಇರೋದು?
ಹಾ, ಅದೇ ಜರಿ.
ಇಲ್ಲಿ ಕಾಣ್ತಾ ಇದಲ್ಲ ಡಿಸೈನ್, ಈ ತರ ಜರಿ ಫ್ರೆಂಡ್ಸ್ ನೋಡ್ತಾ ಇದ್ರಲ್ವಾ?
ಹಾ
ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ಈ ತರ ಜರಿ ಇರ್ಬೇಕು. ನಿಮ್ಮಲ್ಲಿ ಸೀರೆ ಇದ್ರೆ ನೋಡಿ, ಒಂದ್ಸಲ ಚೆಕ್ ಮಾಡಿ. ಈ ತರ ಜರಿ ಇದ್ರೆ ತಗೊಂಡ್ ಬನ್ನಿ, ನಿಮ್ಗೆ ಇಲ್ಲಿ ಕೈ ತುಂಬಾ ಅಮೌಂಟ್ ಸಿಗುತ್ತೆ. ಓಕೆನಾ? ನೋಡಿ ಇಲ್ಲಿ ತೋರಿಸ್ತಾರೆ,
ನೋಡಿ, ಈ ತರ ಡಬಲ್, ಈ ತರ ಡಬಲ್ ಸೈಡ್.
ಈ ತರ ಇರ್ಬೇಕು ಡಬಲ್ ಸೈಡ್ ಸರ್.
ಹಾ, ಡಬಲ್ ಸೈಡ್ ಬಾರ್ಡ್ರು. ಅದೇ ಈ ತರ ಸೀರೆಗಳಿದ್ರೆ ನಿಮ್ಗೆ ನೋಡಿ ತೋರಿಸ್ತೀನಿ
ಹಾ, ತೋರಿಸಿ ಫ್ರೆಂಡ್ಸ್, ನೋಡ್ತಾ ಇದ್ರಲ್ವಾ, ಅಲ್ಲಿ ತೋರಿಸ್ತಾ ಇದಾರೆ ನಿಮ್ಗೆ ಪೂರ್ತಿಯಾಗಿ.
ನೋಡಿ. ಈ ತರ ಸೀರೆಗಳು ಮೈ ಫುಲ್ ಜರಿ ಇದ್ರೆ ಸ್ಟಾರ್ಟಿಂಗ್ ರೇಟ್ 5000 ರೂಪಾಯಿ
ಹಾ, ಈ ತರ ಪೂರ್ತಿಯಾಗಿ ಜರಿ ಇರ್ಬೇಕು. ನೋಡ್ತಿರಲ್ವಾ ಫ್ರೆಂಡ್ಸ್, ಇಲ್ಲಿ ಕೆಳಗಡೆಯಿಂದ ಹಿಡಿದ್ಬಿಟ್ಟು ಪೂರ್ತಿ ಅಲ್ಲಿವರೆಗೂ ಜರಿ ಇದೆ. ಓಕೆನಾ? ಈ ಒಂದು ಸೀರೆಗೆ ಬೆಲೆ 5000 ಕೊಡ್ತಾರೆ ನಿಮಗೆ.
ಸ್ಟಾರ್ಟಿಂಗ್ ರೇಟು.
ಸ್ಟಾರ್ಟಿಂಗ್ ರೇಟ್ ಅದು 5000 ಅವ್ರು ಹೇಳ್ತಾ ಇರೋದು.
ಅದು ಇನ್ನು ಮೇಲೆ ಜರಿ ಜಾಸ್ತಿ ಇದ್ರೆ ಜಾಸ್ತಿ ರೇಟ್ ಹೋಗುತ್ತೆ.
ಮತ್ತೆ ಇನ್ನು ಜರಿ ಒಳಗಡೆ ಇವಾಗ ಸೀರೆ ಇರುತ್ತಲ್ವಾ, ಇವಾಗ ಬಿಚ್ಚಿ ನೋಡ್ತಾರೆ ಅವರು. ಮತ್ತೆ ಒಳಗಡೆ ಏನಾದ್ರು
ಈಗ ನೈಸ್ ದಪ್ಪ ಆ ತರ ಅಗಲ ಇದ್ರೆ ಜಾಸ್ತಿ ರೇಟ್ ಹೋಗುತ್ತೆ.
ಅಂದ್ರೆ ಫ್ರೆಂಡ್ಸ್ ಇವಾಗ ನೋಡಿ ಇಷ್ಟಿದೆ ಅಲ್ವಾ ಸೈಜು, ಈ ಸೈಜ್ ಸ್ವಲ್ಪ ದಪ್ಪ ಜಾಸ್ತಿ ಇತ್ತು ಮತ್ತೆ ಜರಿ ಸ್ವಲ್ಪ ದಪ್ಪ ಇತ್ತು ಅಂತಂದ್ರೆ ಮತ್ತೆ ನಿಮ್ಗೆ 30,000 ರೂಪಾಯಿ ತನಕ ಹೋಗುತ್ತೆ ಅಲ್ವಾ ಸರ್?
ಜರಿ ಮೇಲೆ ಡಿಫ್ರೆಂಟ್ ಆಗುತ್ತೆ. 30,000 ರೂಪಾಯಿ ಅಂದಲ್ಲ, ಜರಿ ಮೇಲೆ 5,000 ರೂಪಾಯಿಂದ 6,000 ರೂಪಾಯಿ ಆಗುತ್ತೆ, 10,000 ರೂಪಾಯಿ ಆಗುತ್ತೆ.
ಜರಿ ಮೇಲೆ ಅದೇ. ಹಾ, ಜರಿ ಮೇಲೆ ಡಿಪೆಂಡ್ ಆಗುತ್ತೆ.
ಆ ತರ ಬ್ರೊಕೆಟು ಆ ತರ ಇದ್ರೆ 15,000 ರೂಪಾಯಿ ಸ್ಟಾರ್ಟಿಂಗ್ ರೇಟ್. ಡಿಶ್ ಇದ್ರೆ ಸ್ಟಾರ್ಟಿಂಗ್ ರೇಟ್ 10,000 ರೂಪಾಯಿ. ಆ ತರ ಜರಿ ಮೇಲೆ ಡಿಫ್ರೆಂಟ್ ನಿಮ್ಗೆ.
ಸೀರೆ ಕೊಟ್ಟು ಅಮೌಂಟ್ ಕೈ ಮೇಲೆ ಕೊಡ್ತೀರಾ?
ಅಮೌಂಟ್ ಕೈ ಮೇಲೆ 5 ನಿಮಿಷ ಕೂಡ ಆಗಲ್ಲ, ಒಂದೇ ನಿಮಿಷದಲ್ಲಿ ಅಮೌಂಟ್ ಚೆಕ್ ಮಾಡಿದ ತಕ್ಷಣ ಅಮೌಂಟ್ ಕೊಟ್ಬಿಡ್ತೀವಿ.
ಹಂಗೆ ಕೊಟ್ ಅಮೌಂಟ್ ಕೊಟ್ಬಿಡ್ತೀರಾ? ಓಕೆ, ನೋಡ್ತಿದ್ರಲ್ವಾ ಫ್ರೆಂಡ್ಸ್, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಈ ಒಂದು ಲೊಕೇಶನ್ ಬಂದ್ಬಿಟ್ಟು ಶಿವಮೊಗ್ಗದಲ್ಲಿ ಕೋಪಿ ಸರ್ಕಲ್. ಬನ್ನಿ. ಇವಾಗ ನೋಡಿದ್ರಲ್ವಾ, ನೋಡಿ ಈ ತರ ಇರ್ಬೇಕು. ಸರ್, ನೀವು ಈ ಒಂದು ಶಾಪ್ ನ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
ನಮ್ದು ಸ್ಟಾರ್ಟ್ ಮಾಡಿ ನಮ್ಗೆ 30 ವರ್ಷ ಮೇಲಾಗಿದೆ. ನಮ್ ಕಲೆಕ್ಟ್ ಮಾಡಿ ಕಾಂಜೀಪುರಂ ಕಲ್ಸೋದು.
30 ವರ್ಷ. ಹಾ,
ಇಲ್ಲಿ ಸ್ಟಾರ್ಟ್ ಮಾಡಿ 7 ತಿಂಗಳಾಗಿದೆ. ಇದಕ್ಕೆ ಮುಂಚೆ ನಾವು ಹಾಕಿದೀವಿ, ಹಾಕ್ಬಿಟ್ಟು ಸ್ವಲ್ಪ ದಿನ ರೆಸ್ಟ್ ಬಿಟ್ಟಿದೀವಿ.
7 ತಿಂಗಳು ಬರೀ. ಹಾ,
ಆಮೇಲೆ ತಿರ್ಗಾ ಹಾಕಿದೀವಿ.
ಕಸ್ಟಮರ್ ಬರ್ತಿದಾರಾ?
ಬರ್ತಾ ಇದಾರೆ. ಇದೆಲ್ಲ ಕಸ್ಟಮರ್ ಕೊಟ್ಟಿರೋ ಸ್ಯಾರಿನೇ.
ಇವೆಲ್ಲ ಕಸ್ಟಮರ್ ಕೊಟ್ಟಿರೋದಾ?
ಒಂದೇ ಒಂದೇ ಕಸ್ಟಮರ್ ಬೆಳಗ್ಗೆ ಬಂದು 50,000 ರೂಪಾಯಿ ಕೊಟ್ಟು ಹೋಗಾರೆ.
50,000 ರೂಪಾಯಿ ಆಯ್ತು. ಇದು ಎಷ್ಟು ಕೊಟ್ರಿ ಇದಕ್ಕೆ ಅಮೌಂಟ್ ಈ ಒಂದು ಸೀರೆಗೆ?
ಈ ಸೀರೆಗೆ 5,000 ರೂಪಾಯಿ.
5,000 ರೂಪಾಯಿ.
5,000 ರೂಪಾಯಿ.
ಹಾ.
ಇದಕ್ಕೆ 3,000 ರೂಪಾಯಿ.
3,000 ಕೊಟ್ಟಿದ್ದೀರಾ?
ಹೌದು, ಒಂದೊಂದ್ ಸೀರೆಗೆ ಒಂದೊಂದ್ ರೇಟು.
ಹಾ.
10 ಸೀರೆ ಕೊಟ್ಟಿದ್ರು.
10 ಸೀರೆ ಕೊಟ್ಟಿದ್ದಾರೆ.
50,000 ರೂಪಾಯಿಗೆ.
50,000 ರೂಪಾಯಿ ತಗೊಂಡಿದ್ದಾರೆ. ಕೈ ಮೇಲೆ ಕೊಟ್ಟು ಕಳಿಸಿದ್ದಾರೆ 50,000 ರೂಪಾಯಿ.
ಕ್ಯಾಶ್, ಸ್ಪಾಟ್ ಕ್ಯಾಶ್, ಲೇಟ್ ಏನಿಲ್ಲ.
ಹಾ ಸರ್, ಪಂಚೆ ರೇಷ್ಮೆ ಜರಿ ಅಂತ ಹಾಕಿದ್ದಾರೆ.
ಪಂಚೆ ತಗೋತೀವಿ.
ಹಾ.
ಪಂಚೆ ಇದ್ರೆ ಅಷ್ಟು ನಿಮ್ಗೆ ರೇಷ್ಮೆ ತರ ಜರಿ ಬರಲ್ಲ.
ಪಂಚೆ ಅಲ್ಲ?
ಪಂಚದಲ್ಲಿ ಲಂಗ ಬಟ್ಟೆ ಈ ತರ ಇದು ಒಂದ್ ಸೀರೆ ಲಂಗ ಬಟ್ಟೆ ಹೊಲ್ಸಿದ್ರೆ ಒಂದ್ ಸೈಡ್ ಕರೆ ಮಾತ್ರ, ಬಾರ್ಡರ್ ಮಾತ್ರ ಬರುತ್ತೆ, ಮೇಲ್ಗಡೆ ಅದು ಬರಲ್ಲ, ಆದ್ರೆ ಸರಗು ಬರಲ್ಲ.
ಹಾ. ಹಾ.
ಅದು ಒಂದ್ ರೇಟ್ ಡಿಫ್ರೆಂಟ್ ಆಗುತ್ತೆ. ಅದು ಎಷ್ಟು ಸೀರೆ ಎಷ್ಟು ಬರುತ್ತೆ ಅದೊಂದು ರೇಟು. ಅದು ಸೀರೆ ತರ ಲೆಕ್ಕ ಹೇಳಕ್ಕಾಗಲ್ಲ. ತಗೊಂಬಂದ್ರೆ ಕರೆಕ್ಟ್ ಆಗಿ ಲೆಕ್ಕ ಮಾಡಿ ನಾವು ಹೇಳ್ಬಿಡ್ತೀವಿ.
ಸರ್, ಮ್ಯಾಕ್ಸಿಮಮ್ ಇವಾಗ ಒಬ್ರು ಪರ್ಸನ್ ಬಂದು ಎಷ್ಟು ತಗೊಂಡೋಗಿದ್ದಾರೆ ಅಮೌಂಟ್ ಸೀರೆ ಕೊಟ್ಟು ಮ್ಯಾಕ್ಸಿಮಮ್?
ಮ್ಯಾಮ್, ಒಬ್ರೇ ಬಂದು ಒಂದ್ ಲಕ್ಷ ಬರೇ ತಗೊಂಡೋಗಾರ ಇಲ್ಲಿ.
1 ಲಕ್ಷ?
1 ಲಕ್ಷ ಬರೇ ತಗೊಂಡೋಗಾರೆ.
ಹಾ, 7 ತಿಂಗಳಲ್ಲಿ, 7 ತಿಂಗಳ ಒಳಗಡೆಗೆ 1 ಲಕ್ಷ ತಗೊಂಡೋಗಿದ್ದಾರೆ ಸೀರೆ ಕೊಟ್ಟು.
ಒಂದೇ ಕಸ್ಟಮರ್.
ಎಷ್ಟು ಸೀರೆ ಕೊಟ್ಟಿದ್ದಾರೆ ಸರ್?
ಏನ್ ಸರ್, ಅವ್ರು ಬೇರೆ ನಾಲ್ಕೇ ಸೀರೆ.
ಸೀರೆ ನಾಲ್ಕೇ ಸೀರೆ ಕೊಟ್ಟಿದ್ರಾ?
ನಾಲ್ಕೇ ಸೀರೆ 1 ಲಕ್ಷ.
ಹಾ. ಮತ್ತೆ ಬ್ರಾಂಚ್ ಎಲ್ಲೆಲ್ಲಿದಾವೆ ಸರ್ ನಿಮ್ಮ?
ನಮ್ದು ಬೆಂಗಳೂರಲ್ಲಿ ಇದೆ, ಎಲ್ಲ ಕಡೆನೂ ಇದೆ ಸರ್.
ಹಾ.
ಬ್ರಾಂಚಲ್ಲಿ ಒಬ್ರೊಬ್ರು ಒಂದೊಂದ್ ತರ, ನಾವು ಇಲ್ಲಿ ಒಂಥರ, ಅವ್ರು ಒಂಥರ, ಆ ತರ ಎಲ್ಲ ಎಲ್ಲ ಕಲೆಕ್ಟ್ ಮಾಡಿ ಅಲ್ಲಿ ಹೋಗೋದು.
ಹಾ. ಹಾ. ಹಾ.
ಅವ್ರು ಎಲ್ಲಾರು ಒಂದೇ ತರ ತಗೊಳಕ್ ಹೇಳಕ್ ಆಗಲ್ಲ.
ಹಾ.
ನಾವು ಇಲ್ಲಿ ಪ್ರಾಪರ್ ಕರೆಕ್ಟ್ ಆಗಿ ನಮ್ಮ 30 ವರ್ಷದಿಂದ ನಮ್ಗೆ ಇದಿಲ್ಲ, 15 ವರ್ಷದಿಂದ ಇಲ್ಲಿ ಶಿವಮೊಗ್ಗಲ್ಲೇ ನಾವು ಅಂಗಡಿ ಹಾಕಿದೀವಿ.
ಹಾ.
ನನ್ ಮಗ ಇದ, ನಮ್ಮ ಚಿಕ್ಕಪ್ಪ ಇದ್ರು, ಆದ್ರೆ ಬೇರೆ ಯಾರು ಬರಲ್ಲ ಇಲ್ಲಿ, ನಾವು ಒಬ್ರೆ. ನಮಸ್ಕಾರ, ನಮ್ ಶಾಪಿಗೆ ಬನ್ನಿ. ನಿಮ್ಮ ಹಳೆ ಸೀರೆ ಯಾವ್ದು ರೀತಿಯಲ್ಲಿ ಇದ್ರೂನು ತಗೊಂಬನ್ನಿ, ಒಳ್ಳೆ ರೇಟ್ಗೆ ಹಾಕೊಡ್ತೀವಿ. 30,000 ರೂಪಾಯಿ ತನಕ ನಾವು ಜರಿ ತಗೊಳ್ತೀವಿ. ಜರಿ ಮೇಲೆ ಡಿಫ್ರೆಂಟ್ ಆಗುತ್ತೆ. ನಮ್ ಶಾಪಿಗೆ ಬನ್ನಿ, ಮರಿಬೇಡಿ. ಯಾವ ಸೀರೆ ಇದ್ರೂ ಪರವಾಗಿಲ್ಲ, ಕಟ್ಟಾಗಿರೋ ಸುಟ್ಟೋಗಿರೋದು ಹೆಂಗಿದ್ರೂ ಪರವಾಗಿಲ್ಲ, ತಗೊಂಬನ್ನಿ, ಚೆಕ್ ಮಾಡಿ ಸ್ಪಾಟ್ ಕ್ಯಾಶ್ ಕೊಡುವುದು.